ಓಂ ಶ್ರೀ ಗುರುಭ್ಯೋ ನಮಃ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ನಮ್ಮ ಶರೀರದಲ್ಲಿನ ಸಪ್ತ ಚಕ್ರಗಳಲ್ಲಿ ಐದನೆಯದಾದಂಥ ವಿಶುದ್ಧ ಚಕ್ರದ ಬಗ್ಗೆ ಮಾತನಾಡೋದಕ್ಕೆ ಇಚ್ಛಿಸ್ತೇನೆ. ಈ ವಿಶುದ್ಧ ಚಕ್ರ ಅಂದರೆ ಪದವೇ ಹೇಳುವಂತೆ ವಿಶುದ್ಧ ಅಂದರೆ ಶುದ್ಧೀಕರಿಸುವಂಥದ್ದು. ಯಾವುದನ್ನು? ನಮ್ಮ ಮಾತುಗಳನ್ನು, ನಮ್ಮ ಸಂವಹನವನ್ನು ಮತ್ತು ನಮ್ಮ ವೇ ಆಫ್ ಪ್ರೆಸೆಂಟೇಷನ್, ನಮ್ಮ ಮಾತನ್ನು ನಾವು ಹೇಗೆ ವ್ಯಕ್ತಪಡಿಸ್ತೀವಿ, ಅಭಿವ್ಯಕ್ತಿಯನ್ನು ಶುದ್ಧೀಕರಿಸುವಂಥದ್ದು. ಯಾಕೆ ಅಂತಂದರೆ ಈ ವಿಶುದ್ಧ ಚಕ್ರ ಇರುವಂಥದ್ದು ನಮ್ಮ ಗಂಟಲಿನ ಸಮೀಪದಲ್ಲಿ, ಗಂಟಲಿನಲ್ಲಿ ಗಂಟಲಿನ ಭಾಗದಲ್ಲಿ ಈ ಚಕ್ರ ಇದೆ. ಇದು ನೀಲಿ ಬಣ್ಣದಿಂದ ಕೂಡಿರುವಂಥದ್ದು. ಈ ಚಕ್ರ ನಮ್ಮ ಸಂವಹನ ಮತ್ತು ಅಭಿವ್ಯಕ್ತಿಯನ್ನು ಉತ್ತಮಗೊಳಿಸುವಂಥದ್ದಕ್ಕೆ ಅಥವಾ ಅದರಲ್ಲಿನ ಆ ಚಕ್ರದ ವ್ಯತ್ಯಯದಿಂದ ಈ ಅಭಿವ್ಯಕ್ತಿ ಮತ್ತು ಸಂವಹನ ಅಂದರೆ ನಾವು ಮಾತನಾಡುವಂಥದ್ದು, ಬೇರೆಯವರೊಂದಿಗೆ ಮಾತನಾಡುವಂಥದ್ದು ಅಥವಾ ನಮ್ಮ ಮನಸ್ಸಿನ ವಿಚಾರಗಳನ್ನು ವ್ಯಕ್ತಪಡಿಸುವಂಥದ್ದು, ಇವುಗಳಿಗೆ ಸಂಬಂಧಿಸಿದಂಥದ್ದು. ಇದು ನಮ್ಮ ಶರೀರದಲ್ಲಿನ ಹೃದಯ ಮತ್ತು ಮನಸ್ಸಿಗೆ ಒಂದು ಸೇತುವೆಯಾಗಿ ಕೆಲಸ ಮಾಡುತ್ತೆ ಅಂತ ಕಂಡು ಬರ್ತಾ ಇದೆ. ಈ ಗಂಟಲಿನ ಒಳಗಿನಿಂದ ಹೊರಬರುವಂಥ ಶಬ್ದ ನಮ್ಮ ಶರೀರದಲ್ಲಿರ್ತಕ್ಕಂಥ ಹೃದಯ ಮತ್ತು ಮನಸ್ಸು ಇವುಗಳಿಗೆ ಸೇತುವೆಯಾಗಿ ಇದು ಕೆಲಸ ನಿರ್ವಹಿಸುತ್ತೆ. ಯಾಕೆ ಅಂತಂದರೆ ಇದರ ಒಂದು ಕ್ರಿಯೆಯಿಂದ ನಾವು ಹಲವಾರು ಜನಗಳ ಜೊತೆ ಉತ್ತಮವಾದಂಥ ಸಂವಹನವನ್ನು ಇಟ್ಟುಕೊಳ್ಬಹುದು. ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಇದು ನಮಗೆ ಸಹಾಯಕವಾಗುತ್ತೆ. ಎಷ್ಟೋ ಜನಕ್ಕೆ ಈ ಸಂವಹನದಲ್ಲಿ ಅಥವಾ ಅಭಿವ್ಯಕ್ತಿಯಲ್ಲಿ ದೌರ್ಬಲ್ಯ ಇದ್ದಾಗ ಅದು ಈ ವಿಶುದ್ಧ ಚಕ್ರದ ದೌರ್ಬಲ್ಯದಿಂದ ಉಂಟಾಗುತ್ತೆ. ಕೆಲವು ಉದಾಹರಣೆ ಹೇಳೋದಾದರೆ, ಕೆಲವರಿಗೆ ಒಳ್ಳೆ ಗಾಯನ ಇರುತ್ತೆ, ಹಾಡುವಂಥ ಒಂದು ಕಂಠ ಮತ್ತು ಹಾಡುಗಾರಿಕೆಯ ರೀತಿ ಇವೆಲ್ಲವೂ ಇರುತ್ತೆ. ಆದರೂ ಕೂಡ ಅವರಲ್ಲಿ ಸಂವಹನದ ಕೊರತೆಯಿಂದ ಅವರಲ್ಲಿನ ಆ ಕಲೆ ಹಾಗೇನೆ ಉಳಿದು ಹೋಗ್ಬಿಡುತ್ತೆ. ಎಷ್ಟೋ ಜನಕ್ಕೆ ಈ ರೀತಿಯಾಗಿದೆ. ಅವರು ಸಂಗೀತ ಬಲ್ಲವರಾಗಿದ್ದರು, ಹಾಡುಗಾರರಾಗಿದ್ದರು, ಹಾಡಿ ಹಾಡುವುದರಲ್ಲಿ ಒಳ್ಳೆಯ ಪರಿಣಿತಿಯನ್ನು ಪಡೆದಿದ್ರು ಕೂಡ ಅವರ ಸಂವಹನದಲ್ಲಿನ ಕ್ರಿಯೆಯ ದೌರ್ಬಲ್ಯದಿಂದ ಅವರು ಹಾಡದೆ ಹಾಗೆ ಉಳಿದೋಗ್ತಾರೆ. ಅಥವಾ ಕೆಲವರಲ್ಲಿ ಉತ್ತಮವಾದಂಥ ಭಾಷಣ ಕಲೆ ಇರಬಹುದು, ಆದರೆ ಈ ವಿಶುದ್ಧ ಚಕ್ರದ ದೌರ್ಬಲ್ಯದಿಂದ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸೋದ್ರಲ್ಲಿ ಅವರು ದೌರ್ಬಲ್ಯರಾಗಿರ್ತಾರೆ. ಅದರಿಂದ ಅವರು ಆ ದೌರ್ಬಲ್ಯತೆಯಿಂದ ಅವರು ಅದರ ಉಪಯೋಗವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಇಂಥ ಒಂದು ಈ ವಿಶುದ್ಧ ಚಕ್ರ ನಮಗೆ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುವಂಥದ್ದು ಮತ್ತು ನಮ್ಮ ಸಂವಹನ ಕ್ರಿಯೆಗೆ ಅನುಕೂಲ ಮಾಡುವಂಥದ್ದು ಆಗಿದೆ ಅಂತ ಕಂಡು ಬರ್ತಾ ಇದೆ. ಹಾಗೂ ಇದರ ಒಂದು ಪ್ರಯೋಜನದಿಂದ ನಮಗೆ ನಾನಾ ರೀತಿಯ ಉಪಯೋಗಗಳು ಕೂಡ ಆಗುತ್ತೆ. ನಾವು ಸಮಾಜದಲ್ಲಿ ನಮ್ಮಲ್ಲಿರ್ತಕ್ಕಂತಹ ಪ್ರತಿಭೆಯನ್ನಾಗಲಿ ಅಥವಾ ವಿದ್ಯೆಯನ್ನಾಗಲಿ ನಾವು ಸಮಾಜಕ್ಕೆ ನೀಡುವುದರ ಮೂಲಕ ಅಥವಾ ಸಮಾಜದಿಂದ ನಾವು ಏನಾದರೂ ಕೇಳಿ ಪಡ್ಕೊಳ್ಳುವಂತಹ ವಿಚಾರದಲ್ಲಿ ಆಗಲಿ ನಮಗೆ ಅನೇಕ ರೀತಿಯಲ್ಲಿ ಇದು ನಮಗೆ ಸಹಾಯಕವಾಗಿರುತ್ತೆ. ಇಂತಹ ಸಹಾಯದಿಂದ ನಾವು ಮುಂದೆ ಉತ್ತಮ ನಾಗರಿಕರಾಗಿ ಬಾಳೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇದು ನಮ್ಮ ಶರೀರದಲ್ಲಿನ ಗಂಟಲಿನಲ್ಲಿ ಸ್ಥಿತವಾಗಿದ್ದರೂ ಕೂಡ ಇದು ಬಾಯಿ, ದವಡೆ, ನಾಲಿಗೆ ಇತ್ಯಾದಿ ಅಂಗಗಳಲ್ಲಿ ಇದರ ಕೆಲಸ ನಿರ್ವಹಿಸುತ್ತೆ. ಹಾಗೂ ಇದರ ದೌರ್ಬಲ್ಯದಿಂದ ಅಥವಾ ಇದರ ವ್ಯತ್ಯಯದಿಂದ ಇವುಗಳಿಗೆ ಸಂಬಂಧಿಸಿದಂಥ ಕೆಲವು ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಗಂಟಲು ನೋವು ಇರಬಹುದು, ಕುತ್ತಿಗೆಯಲ್ಲಿ ನೋವು ಉಂಟಾಗೋದಿರ್ಬೋದು, ಅಥವಾ ಗಂಟಲಿನ ಶಬ್ದದಲ್ಲಿ ವ್ಯತ್ಯಯ ಆಗುವಂಥದ್ದಿರ್ಬೋದು. ಇವೆಲ್ಲವೂ ಕೂಡ ಈ ವಿಶುದ್ಧ ಚಕ್ರದ ಪರಿಣಾಮದಿಂದ ಆಗತ್ತೆ. ಇನ್ನು ಈ ವಿಶುದ್ಧ ಚಕ್ರಕ್ಕೆ ಇರುವಂಥ ಬೀಜಾಕ್ಷರ ಹಂ ಅಂತ ಹೇಳಿದೆ. ಈ ಹಂ ಅನ್ನುವಂತಹ ಒಂದು ಬೀಜಾಕ್ಷರವನ್ನು ನಾವು ಗಂಟಲನ್ನು ಸುತ್ತ ಈ ರೀತಿ ಕೈಯನ್ನು ಬಳಸಿ ಹಿಡಿದುಕೊಂಡು ಸುದೀರ್ಘವಾಗಿ ಹಂ ಹಂ ಈ ರೀತಿಯಲ್ಲಿ ನಾವು ಧ್ಯಾನ ಮಾಡೋದ್ರ ಮೂಲಕ ನಾವು ಈ ವಿಶುದ್ಧ ಚಕ್ರವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಈ ಗಂಟಲಿನ ಸಮಸ್ಯೆ, ತೊಂದರೆಗಳು, ಥೈರಾಯ್ಡ್ ಸಮಸ್ಯೆ ಕಿವಿಗೆ ಸಂಬಂಧಿಸಿದಂಥದ್ದು ಇತ್ಯಾದಿ ತೊಂದರೆಗಳು ಕೂಡ ನಿವಾರಣೆ ಆಗೋದಕ್ಕೆ ಅವಕಾಶ ಆಗುತ್ತೆ ಅಂಥೇಳಿ ತಿಳಿಸ್ತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಈ ವಿಶುದ್ಧ ಚಕ್ರವನ್ನು ಉತ್ತಮವಾಗಿ ನಿರ್ವಹಿಸೋಣ. ಬೇರೆಯವರೊಂದಿಗೆ ನಾವು ಸಂವಹನ ಮಾಡುವಾಗ ಈ ವಿಶುದ್ಧ ಚಕ್ರದ ಉತ್ತಮ ಪರಿಣಾಮದಿಂದ ಅವರೊಂದಿಗೆ ಉತ್ತಮ ಸಹಬಾಳ್ವೆಯನ್ನು ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು.